ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆರ್ we are K ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು pudina rice ಮಾಡೋದು ಅಥವಾ ಪುದೀನ ಚಿತ್ರಾನ್ನ ಅಥವಾ ಪುದೀನ ಕಲಸನನ್ನು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ತುಂಬ ಸುಲಭವಾಗಿ ಮಾಡ್ಕೋಬೋದು ಇದನ್ನ. ನೀವು ಮನೇಲೇ ಪುದೀನ ಬೆಳ್ಕೊಂಡಿದ್ರಂತೂ ಇನ್ನೂ ಸುಲಭ, ಬಹಳ ಬೇಗನೂ ಮಾಡ್ಕೋಬೋದು ಇದನ್ನ. ಲಂಚ್ ಬಾಕ್ಸಿಗೂ ಒಂದು ಭಾಳ ಒಳ್ಳೆ ರೆಸಿಪಿ. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ಅಕ್ಕಿಯನ್ನು ಬೇಯಿಸಿ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಉದುರು ಉದುರಾಗಿ ಅನ್ನ ಮಾಡ್ಕೋಬೇಕು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನವರಾತ್ರಿ ದೇವಿ ನೈವೇದ್ಯ ಕೂಡ ಇದನ್ನು ಇಡ್ಬೋದು. ಒಂದು ಪಾಟಲ್ಲಿ ಸ್ವಲ್ಪ ಪುದೀನ ಹಾಕಿದ್ದೆ. ಈಗ ಇದರ ಎಲೆಗಳನ್ನೇ ನಾನು ತಗೋತಾ ಇದ್ದೀನಿ ಚಿತ್ರಾನ್ನ ಮಾಡಲಿಕ್ಕೆ ಅಂತ. ಈಗ ಎಲೆಗಳನ್ನು ಕಟ್ ಮಾಡ್ಕೊಳ್ಳೋಣ. ಪುದೀನ ಎಲೆಗಳನ್ನು ಇಷ್ಟು ತೊಗೊಂಡಿದ್ದೀನಿ ನಾನು. ಇದನ್ನೀಗ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಹರ್ಕೋಬೇಕಾಗತ್ತೆ. ನೋಡಿ, ಪುದೀನ ತೊಳೆದು ಇಟ್ಕೊಂಡಿದ್ದೀನಿ ನಾನು. ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಒಂದೆರಡು ಇಂಚು ಶುಂಠಿ ಹಾಕ್ಕೊತಾ ಇದ್ದೇನೆ, ಎರಡು ಹಸಿಮೆಣಸು ಹಾಕ್ಕೊತಾ ಇದ್ದೇನೆ. ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ನೀರು ಹಾಕ್ಕೊಡದೆ ರುಬ್ಕೊಳ್ಳಿ. ನೀರು ಬೇಕಾದರೆ ಒಂಚೂರು ಎರಡು ಸ್ಪೂನಷ್ಟು ಹಾಕ್ಕೋಬೋದು. ಈ ಥರ ಚಟ್ನಿ ಥರ ರುಬ್ಕೊಳ್ಳಿ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಅಥವಾ ಬಾಣಲೆ ಇಟ್ಕೊಳ್ಳಿ. ಅದಕ್ಕೊಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಈಗ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯುವಾಗ ಕಾಲು ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಒಂದು ಕಾಲು ಸ್ಪೂನು ಜೀರಿಗೆ, ಕಾಲು ಸ್ಪೂನು ಅರಿಶಿನ ಹಾಕ್ಕೊಳ್ಳಿ. ಒಂದು ಮುಷ್ಟಿಯಷ್ಟು ಕಡಲೆ ಬೀಜ ಹಾಕ್ಕೊತಾ ಇದ್ದೇನೆ. ಒಂದು ಎಂಟತ್ತು ಎಲೆ ಕರಿಬೇವು. ಬೇಳೆ ಕಡಲೆ ಬೀಜ ಎಲ್ಲ ಫ್ರೈ ಆಗಿದೆ. ಈಗ ನಾವು ಅರ್ದಿಟ್ಕೊಂಡಿರೋ ಪುದೀನ ಚಟ್ನಿ ಹಾಕ್ಕೊಂಬಿಡೋಣ. ನೀರೆಲ್ಲ ಇಂಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಅನ್ನ ಉದುರುದ್ರಾಗಿ ಬೇಯಿಸಿಟ್ಕೊಂಡಿದ್ದೇನೆ ನೋಡಿ. ಈಗ ನೀರೆಲ್ಲ ಇಂಗಿದೆ, ನಾವು ಬೇಯಿಸಿಟ್ಕೊಂಡು ಅನ್ನ ಹಾಕ್ಕೊಂಬಿಡೋಣ. ಮಸಾಲೆ ಅನ್ನ ಎಲ್ಲ ಮೇಲೆ ಕೆಳಗೆ ಆಗೋ ಥರ ಕಲಿಸ್ಕೊಳ್ಳಿ. ಇನ್ನು ಉಪ್ಪು ಹಾಕಬೇಕು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ಮೇಲೆ ಕ್ಲೀನಾಗಿ ಎಲ್ಲ ಕಲಿಸ್ಕೊಂಬಿಡಿ ಪೂರ.
ಉಪ್ಪು ಸ್ವಲ್ಪ ಹಾಕ್ಕೊಳ್ಳೋಣ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಹೆಚ್ಚು ಕಮ್ಮಿ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಬೇಕಾಗ್ಬೋದು.
ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೊಂಬಿಡಿ. ಈ ಗ್ರೀನ್ ರೈಸು ಲಂಚ್ ಬಾಕ್ಸಿಗೆ ಕೂಡ ಒಂದು ಒಳ್ಳೆ ರೆಸಿಪಿ. ಇನ್ನೇನು ನವರಾತ್ರಿ ಹಬ್ಬ ಹತ್ತಿರ ಬರ್ತಾ ಇದೆ, ದೇವಿ ನೈವೇದ್ಯಕ್ಕೆ ಕೂಡ ಇದನ್ನು ಮಾಡಿ ಇಟ್ಕೋಬೋದು ನೀವುಗಳು.
ನೋಡಿ, ರೈಸು ನಾನು ಕಲಿಸ್ಕೊಂಡಾಗಿದೆ. ಈಗ ಇದ್ರ ಮೇಲೆ ಸ್ವಲ್ಪ ನಿಂಬೆ ರಸ ಹಿಂಡ್ಕೊಳ್ಳೋಣ. ನಿಂಬೆ ರಸಕ್ಕೆ ಬದಲು ನೀವು ಹುಣಸೆ ಹುಳಿನೂ ಹಾಕ್ಕೋಬೋದು. ಆದರೆ ಈ ಚಟ್ನಿ ರುಬ್ಬುವಾಗಲೇ ಒಂದು ಸ್ವಲ್ಪ ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹುಳಿ ಹಾಕ್ಕೋಬೋದು. ಈಗ ಒಂದು ಸಲ ಕಲಿಸ್ಕೊಂಬಿಡಿ. ಎಲ್ಲ ನಿಂಬೆ ರಸ ಎಲ್ಲ ಕಡೆ ಬೆರೆತುಕೊಳ್ಳೋ ಥರ ಕಲಿಸ್ಕೊಂಬಿಡಿ. ನೋಡಿ, pudina rice ರೆಡಿಯಾಗಿದೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ನನ್ನ ಚಾನಲ್ಗೆ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.